Praise Lord. ಈ ಸಮಯದಲ್ಲಿ ಒಂದು ವಿಶಿಷ್ಟವಾದಂಥ ಸಂದೇಶದ ಕಡೆಗೆ ನಾವು ಹೋಗ್ಲಿಕ್ಕಿದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ದೇವರು ನಮ್ಮನ್ನು ಎಲ್ಲಿ ನಿಲ್ಲಿಸ್ತಾರೋ, ದೇವರು ನಮ್ಮನ್ನು ಯಾವೊಂದು ಸ್ಥಳದ ಕಡೆಗೆ ಇರಿಸ್ತಾರೋ ಆ ಸ್ಥಳದಲ್ಲಿಯೇ ನಾವು ಇರುವವರಾಗಿ ಇರಬೇಕು. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡುವಾಗ ಸತ್ಯವೇದ ಅನೇಕ ಸಂಗತಿಗಳನ್ನು ನಮಗೆ ತಿಳಿಸ್ತಾ ಇದೆ ಪ್ರಿಯರೇ. ಅನೇಕ ಭಕ್ತರ ಕುರಿತಾಗಿ ನಮಗೆ ತಿಳಿಸ್ತಾ ಇದೆ. ಅನೇಕ ಭಕ್ತರು ಅವರು ಜೀವಿಸಿರ್ತಕ್ಕಂಥ ಜೀವಿತದ ವಿಧಾನದ ಕುರಿತಾಗಿ ನಮಗೆ ತಿಳಿಸ್ತಾ ಇದೆ. ದೇವರ ವಾಕ್ಯವನ್ನು ನಾವು ನೋಡುವಾಗ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಿಯರೇ, ನಾವು ಈ ಸಮಯದಲ್ಲಿ ಎಲ್ಲಿರುವವರಾಗಿದ್ದೇವೆ? ದೇವರು ನಡೆಸುವಂಥ ಮಾರ್ಗದಲ್ಲಿ ಇರುವವರಾಗಿದ್ದೇವಾ ಅಥವಾ ನಮ್ಮ ಸ್ವಂತ ಮಾರ್ಗಗಳಲ್ಲಿ ನಾವು ಜೀವಿಸುವಂಥವರಾಗಿದ್ದೇವೆ? ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಎಲ್ಲಿ ನಮ್ಮನ್ನು ತಂಗಬೇಕು, ಇರಿಸಬೇಕು, ನಾವು ಯಾವ ರೀತಿಯಾಗಿ ಬದುಕಬೇಕು ಎಲ್ಲವನ್ನ ದೇವರೇ ನಿರ್ಧರಿಸುವಂಥ ಆತನಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡುವಾಗ ಪ್ರಿಯರೇ, ನಮ್ಮ ಒಂದು ವಾಸದ ಮನೆಯಾಗಿರ್ಬೋದು, ನಮ್ಮ ಉದ್ಯೋಗ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಊರಾಗಿರ್ಬೋದು, ಮದುವೆ, ಹೀಗೆ ಪ್ರತಿಯೊಂದನ್ನು ಕೂಡ ದೇವರೇ ಆಯ್ಕೆ ಮಾಡಲು ಬಯಸುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅನೇಕರ ಜೀವಿತಗಳಲ್ಲಿ ನಾವು ನೋಡುವಾಗ ಆ ಒಂದು ಕಾರ್ಯಗಳು ಲೋಕದ ಕಾರ್ಯಗಳಾಗಿರುವಂಥ ಸಮಯದಲ್ಲಿ ಆ ಒಂದು ಅವರು ತೆಗೆದುಕೊಂಡಿರ್ತ ನಿರ್ಧಾರಗಳು ಸ್ವಂತ ನಿರ್ಧಾರಗಳಾಗಿರುವ ಪಕ್ಷದಲ್ಲಿ ಅವುಗಳು ಅಂತ್ಯದ ಒಂದು ಸಮಯದಲ್ಲಿ ನಾಶನದ ಕಡೆಗೆ ನಡೆಸುವಂಥವುಗಳು ಆಗಿರ್ತವೆ ಪ್ರಿಯರೇ. ಆದರೆ ವಾಕ್ಯ ಹೇಳ್ತಾ ಇದೆ, ದೇವರು ನಮ್ಮನ್ನು ಒಂದು ಸ್ಥಳದಲ್ಲಿ ನಿಲ್ಲಿಸಬೇಕಂತೇಳಿ ಆತನ ಒಂದು ಯೋಜನೆಯನ್ನ ಆದಿಯಲ್ಲಿಯೇ, ಜಗತ್ತು ಉತ್ಪತ್ತನೆಯಾಗುವುದಕ್ಕಿಂತ ಮುಂಚಿತವಾಗಿಯೇ ಆತನೇನು ಮಾಡಿದಾನೆ, ಒಂದು ಸಂಕಲ್ಪವನ್ನ ಜರುಗಿಸಿದಾನೆ ಪ್ರಿಯರೇ. ಹಲ್ಲೆಲೂಯಾ. ಹೀಗೆ ಒಂದು ಸಾರಿ ಯೇಸು ಸ್ವಾಮಿ ಒಂದು ಪ್ರಾಂತದ ಕಡೆಗೆ ಹೋದ್ರು. ಹೋದಂಥ ಸಮಯದಲ್ಲಿ ಆತನು ಯಾಕೆ ಹೋಗ್ತಾ ಇದ್ದಾನೆ ಅಂತೇಳಿ ಅಲ್ಲಿ ಶಿಷ್ಯರಿಗೆ ಗೊತ್ತಾಗ್ತಾ ಇಲ್ಲ. ಹಲ್ಲೆಲೂಯಾ. ಸ್ವಾಮಿ ಹೇಳ್ತಾ ಇದ್ದಾರೆ, ನಾವು ಆಚೆ ದಡಕ್ಕೆ ಹೋಗಿ ಬರೋಣ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಸ್ವಾಮಿಯವರು ಹೇಳಿದಂಥ ಸಮಯದಲ್ಲಿ ಶಿಷ್ಯರೆಲ್ಲರೂ ಸಿದ್ಧರಾಗಿ ಹೋಗ್ತಾ ಇದ್ದಾರೆ. ಹೋದಂಥ ಸಮಯದಲ್ಲಿ ಅಲ್ಲಿ ಇಬ್ಬರು ಭಯಂಕರವಾಗಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಪ್ರಿಯರೇ. ಮಾರ್ಕನ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲನೇ ವಚನದಿಂದ ಹಿಡಿದು ಸುಮಾರು ಇಪ್ಪತ್ತು ವಚನಗಳವರೆಗೆ ಅದರ ಕುರಿತಾಗಿ ನಾವು ಅಲ್ಲಿ ಏನ್ ಮಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿ ವಾಕ್ಯ ಈ ರೀತಿಯಾಗಿ ತಿಳಿಸ್ತಾ ಇದೆ, ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಯಲ್ಲಿ ಸುಮಾರು ಆರು ಸಾವಿರ ದೆವ್ವಗಳು ಏನಾಗಿದಾವ್ರಿ, ಒಕ್ಕೊಂಡಿದಾವೆ ಪ್ರಿಯರೇ. ಲೀಜಿಯನ್ ಎಂಬುದಾಗಿ ನಾವು ನೋಡುವಾಗ ದಂಡು ಎಂಬುದಾಗಿ ಆರು ಸಾವಿರಗಳಷ್ಟು ದೆವ್ವಗಳು ಒಬ್ಬ ವ್ಯಕ್ತಿಯಲ್ಲಿ ಇರುವಂಥ ಸಮಯದಲ್ಲಿ ಆತನು ಮನೆಯಿಂದ, ಕುಟುಂಬದಿಂದ, ಸಮಾಜದಿಂದ ಬಹಿಷ್ಕಾರವಾದಂಥ ರೀತಿಯಲ್ಲಿ ಸಮಾಧಿಗಳ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ. ಉಡುವುದಕ್ಕೆ ಬಟ್ಟೆ ಇಲ್ಲ, ತಿನ್ನುವುದಕ್ಕೆ ಆಹಾರ ಇಲ್ಲ, ಏನೆಲ್ಲ ಕಲ್ಲುಗಳನ್ನು ತೆಗೆದುಕೊಂಡು ಬರುವಂಥವ್ರಿಗೆ ಹೊಡಿತಾ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ಕಲ್ಲುಗಳಿಂದ ತನ್ನ ಮೈಯನ್ನು ಪರಚಿಕೊಳ್ತಾ ಗಾಯಗಳನ್ನು ಮಾಡಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಈ ಸಂಗತಿ ಶಿಷ್ಯರಿಗೆ ಗೊತ್ತಿಲ್ಲ, ಆದರೆ ಯೇಸುವಿಗೆ ಎಲ್ಲವೂ ಕೂಡ ಗೊತ್ತು. ಯಾಕಂದ್ರೆ ಆತನು